ಬೆಂಗಳೂರಿನ ನೆಲಮಂಗಲ ಬಳಿ ರಣಭೀಕರ ಅಪಘಾತ. ಕಾರಿನ ಮೇಲೆ ಬಿದ್ದ ಬೃಹತ್ ಲಾರಿ ಕಂಟೈನರ್, ಕಾರು ಅಪ್ಪಚ್ಚಿಯಾಗಿದೆ. ಕಾರಿನಲ್ಲಿದ್ದ ಆರು ಮಂದಿ ಕಾರಿನೊಳಗೆ ನಜ್ಜುಗುಜ್ಜಾಗಿದ್ದಾರೆ. ಇಬ್ಬರು ಮಕ್ಕಳು ಸೇರಿ ಆರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಎರಡು ಲಾರಿಗಳ ಡಿಕ್ಕಿ, ಏಕಾಏಕಿ ಕಾರಿನ ಮೇಲೆ ಬಿದ್ದ ಕಂಟೈನರ್. ಲಾರಿ ಕಂಟೈನರ್ ಕೆಳಗೆ ಸಿಲುಕಿ ಓಲ್ವೋ ಕಾರು ನಜ್ಜುಗುಜ್ಜಾಗಿದ್ದು ನೆಲಮಂಗಲದ ತಾಳೇಕೆರೆ ಗ್ರಾಮದ ಬಳಿ ಸರಣಿ ಅಪಘಾತವಾಗಿದೆ. ಬೆಂಗಳೂರಿನ ನೆಲಮಂಗಲ ಬಳಿ ರಣಭೀಕರ ಅಪಘಾತವಾಗಿದ್ದು ಎರಡು ಲಾರಿಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಏಕಾಏಕಿ ಕಾರಿನ ಮೇಲೆ ಬಿದ್ದ ಕಂಟೈನರ್, ಕಾರು ನಜ್ಜುಗುಜ್ಜಾಗಿದ್ದು ಕಾರಿನೊಳಗಡೆ ಇದ್ದ ಆರು ಮಂದಿ ಸ್ಥಳದಲ್ಲೇ ಸ್ಪಾಟ್ ಡೆತ್. ಎರಡು ಲಾರಿಗಳ ನಡುವೆ ಡಿಕ್ಕಿಯಾಗಿದ್ದು ಏಕಾಏಕಿ ಕಾರಿನ ಮೇಲೆ ಕಂಟೈನರ್ ಬಿದ್ದಿದೆ. ಲಾರಿ ಕಂಟೈನರ್ ಬಿದ್ದ ಹೊಡೆತಕ್ಕೆ ಕಾರು ನಜ್ಜುಗುಜ್ಜಾಗಿದೆ. ನೆಲಮಂಗಲದ ತಾಳೇಕೆರೆ ಗ್ರಾಮದ ಬಳಿ ಸರಣಿ ಅಪಘಾತವಾಗಿದ್ದು ವಿಜಯಪುರ ಮೂಲಕ ಕುಟುಂಬಕ್ಕೆ ಬಂದೆರಗಿದ ಜವರಾಯ. ಬೆಂಗಳೂರಿನ ನೆಲಮಂಗಲದ ಬಳಿ ಈ ಒಂದು ರಣಭೀಕರ ಅಪಘಾತವಾಗಿದೆ. ಕಾರಿನ ಮೇಲೆ ಬೃಹತ್ ಲಾರಿ ಕಂಟೈನರ್ ಬಿದ್ದು ಕಾರು ಅಪ್ಪಚ್ಚಿಯಾಗಿದೆ. ಕಾರಿನಲ್ಲಿದ್ದ ಆರು ಮಂದಿ ಸ್ಪಾಟ್ ಡೆತ್ ಆಗಿದ್ದು ಇಬ್ಬರು ಮಕ್ಕಳು ಸೇರಿ ಆರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಎರಡು ಲಾರಿಗಳ ನಡುವೆ ಡಿಕ್ಕಿಯಾಗಿದ್ದು ಏಕಾಏಕಿ ಕಾರಿನ ಮೇಲೆ ಕಂಟೈನರ್ ಬಿದ್ದಿದೆ. ಲಾರಿ ಕಂಟೈನರ್ ಕೆಳಗೆ ಸಿಲುಕಿ ವೋಲ್ವೋ ಕಾರು ನಜ್ಜುಗುಜ್ಜಾಗಿದ್ದು ನೆಲಮಂಗಲದ ತಾಳೆಕೆರೆ ಗ್ರಾಮದ ಬಳಿ ಸರಣಿ ಅಪಘಾತವಾಗಿದೆ. ವಿಜಯಪುರ ಮೂಲಕ ಕುಟುಂಬಕ್ಕೆ ಬಂದೆರಗಿದ ಜವರಾಯ. ಅಬ್ಬಬ್ಬ, ಎಂತ ಭಯಾನಕ ಅಪಘಾತವಿದು! ಕಾರಿನ ಮೇಲೆ ಬಿದ್ದ ಲಾರಿ, ಕಾರು ಅಪ್ಪಾಚಿಯಾಗಿದ್ದು ಬೆಂಗಳೂರಿನ ನೆಲಮಂಗಲ ಬಳಿ ಈ ಒಂದು ಭೀಕರ ಅಪಘಾತವಾಗಿದೆ. ಬೆಂಗಳೂರಿನ ನೆಲಮಂಗಲ ಬಳಿ ಈ ಒಂದು ಅಪಘಾತವಾಗಿದ್ದು ಕಾರಿನ ಮೇಲೆ ಬೃಹತ್ ಕಂಟೈನರ್ ಲಾರಿ ಬಿದ್ದಿದೆ. ಕಾರಿನ ಮೇಲೆ ಬೃಹತ್ ಲಾರಿ ಕಂಟೈನರ್ ಬಿದ್ದ ಹೊಡೆತಕ್ಕೆ ಕಾರು ಅಪ್ಪಾಚಿಯಾಗಿದೆ. ಕಾರಿನಲ್ಲಿದ್ದ ಆರು ಮಂದಿ ಕಾರಿನೊಳಗೆ ನಜ್ಜುಗುಜ್ಜು. ಇಬ್ಬರು ಮಕ್ಕಳು ಸೇರಿ ಆರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಎರಡು ಲಾರಿಗಳ ನಡುವೆ ಡಿಕ್ಕಿಯಾಗಿದ್ದು ಏಕಾಏಕಿ ಕಾರಿನ ಮೇಲೆ ಬಿದ್ದ ಕಂಟೈನರ್, ಲಾರಿ ಕಂಟೈನರ್ ಕೆಳಗೆ ಸಿಲುಕಿ ಓಲ್ವೋ ಕಾರು ನಜ್ಜುಗುಜ್ಜಾಗಿದ್ದು ಓಲ್ವೋ ಕಾರಿನಲ್ಲಿದ್ದ ಆರು ಮಂದಿ ಸ್ಥಳದಲ್ಲೇ ಸ್ಪಾಟ್ ಡೆತ್ ಆಗಿದ್ದಾರೆ. ನೆಲಮಂಗಲದ ತಾಳೆಕೆರೆ ಗ್ರಾಮದ ಬಳಿ ಸರಣಿ ಅಪಘಾತವಾಗಿದೆ. ವಿಜಯಪುರ ಮೂಲಕ ಕುಟುಂಬಕ್ಕೆ ಬಂದೆರಗಿದ ಜವರಾಯ.